ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to YouTube channel, welcome to Samrat Anil Happy Times YouTube ಚಾನಲ್ಗೆ ಮತ್ತೊಮ್ಮೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ, ನನ್ನ ವೀಡಿಯೋ ನೋಡ್ತಾ ಇರಿ, ಪ್ರತಿಯೊಬ್ಬರಿಗೂ ಶೇರ್ ಮಾಡ್ತಾ ಇರಿ. ಯಾರ್ಯಾರಿಗೆ ಇನ್ಫಾರ್ಮೇಷನ್ ಗೊತ್ತಿಲ್ಲ, ಯಾರ್ಯಾರು KSRTC application ಹಾಕ್ಕೊಂಡು ಡ್ರೈವರ್ ಆಗಬೇಕು, ಕಂಡಕ್ಟರ್ ಆಗಬೇಕು, BMTCಗೆ ಆಗಲಿ, NWRTCಗೆ ಆಗಲಿ, ಕಲ್ಯಾಣ ಕರ್ನಾಟಕದಾಗಲಿ ಯಾರ್ಯಾರು ಅಪ್ಲಿಕೇಶನ್ ಹಾಕ್ಕೊಂಡು ಕಾಯ್ತಾ ಇದ್ದೀರಾ, ಮುಂದೆ ಯಾರ್ಯಾರು ಅಪ್ಲಿಕೇಶನ್ ಹಾಕೋಕ್ಕೆ ವೆಯ್ಟ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ಶೇರ್ ಮಾಡಿ, ಎಲ್ಲರೂ ನೋಡ್ತಾ ಇರಿ, ಇನ್ಫಾರ್ಮೇಷನ್ನ ತಿಳ್ಕೊತೀರಿ ಅಂತ ಹೇಳ್ತಾ ಇವತ್ತಿನ ಕಾನ್ಸೆಪ್ಟ್ ವೀಡಿಯೋ ಶುರು ಮಾಡಿಸಿದ್ರೆ ಬನ್ನಿ ಸ್ನೇಹಿತರೆ. ಇವತ್ತಿನ ಕಾನ್ಸೆಪ್ಟ್ ವಿಷಯ ಏನಪ್ಪ ಅಂತ ಹೇಳಿದ್ರೆ, ನಿಮ್ಗೆಲ್ರಿಗೂ ಗೊತ್ತು, ಬರುವ ಮೇ ತಿಂಗಳಿನಲ್ಲಿ KSRTC ಡಿಕಮ್ಸು ಮುಗಿದು ಹೋಗ್ತಾ ಇದೆ. ಹಾಗೆಯೇ NW driver post ಏನು ನಡೀತಾ ಇದೆಯೋ, ಹುಬ್ಳಿ ಆಗ್ಬೋದು, ಹಾಗೆ ಹುಮ್ನಾಬಾದ್ ಆಗ್ಬೋದು, ಎರಡೂ ಕಡೆ ಡ್ರೈವಿಂಗ್ ಟೆಸ್ಟ್ ನಡೀತಾ ಇದೆ NWRTC. ಅದು ಕೂಡ ಮುಂದಿನ ತಿಂಗಳಲ್ಲಿ ಮುಗಿಯುವ ಸಾಧ್ಯತೆ 100ಕ್ಕೆ 100 ಭಾಗ ಇದೆ ಸ್ನೇಹಿತರೆ. ಎಲ್ಲರೂ ಕಾಯ್ತಿರೋದೊಂದೇ, ಕಟ್ ಆಫ್ ಯಾವಾಗ ಸರ್, ಕಟ್ ಆಫ್ ಯಾವಾಗ ಬಿಡ್ತಾರೆ, ಕಟ್ ಆಫ್ ಯಾವಾಗ ಬಿಡ್ತಾರೆ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ಇದು ಉತ್ತರವಾಗಿ ನಾನೇನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಸ್ನೇಹಿತರೆ, ಜೂನ್ 10ನೇ ತಾರೀಕು ಒಳಗಡೆ, ಕೇಳಿಸ್ಕೊಳ್ಳಿ, ಜೂನ್ 10ನೇ ತಾರೀಕು ಒಳಗಡೆ ಕಟ್ ಆಫ್ ಬರ್ತಾ ಇದೆ. ಅರ್ಥ ಆಯ್ತಾ? ಜೂನ್ 10ನೇ ತಾರೀಕು ಒಳಗಡೆ ಕಟ್ ಆಫ್ ಬರ್ತಾ ಇದೆ. ಯಾರು ಕೂಡ ಹೆದರ್ಕೊಳ್ಳುವ ಅವಶ್ಯಕತೆ ಇಲ್ಲ. ಅಯ್ಯೋ ಲೇಟ್ ಆಗುತ್ತೇನೋ, ಇನ್ನೂ ಯಾವಾಗ ಆಗುತ್ತೇನೋ, ಇನ್ನು ಎಷ್ಟು ದಿನ ಆಗ್ಬೋದೇ ಆಗುತ್ತೇನೋ ಅಂತ ತುಂಬ ಜನ ಕ್ಯೂರಿಯಾಸಿಟಿಯಿಂದ ಹೆದರ್ಕೊಂಡು ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದಾರೆ ಸ್ನೇಹಿತರೆ. ಇದು ಉತ್ತರವಾಗಿ ನಾನೇನು ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಜೂನ್ 10ನೇ ತಾರೀಕು ಒಳಗಡೆ, 10ನೇ ತಾರೀಕು ಒಳಗಡೆನೆ ಕಟ್ ಆಫ್ ಬರುತ್ತೆ. ನಿಮ್ಮ ಗಮನದಲ್ಲಿರಲಿ ಸ್ನೇಹಿತರೆ, ಜೂನ್ 10ನೇ ತಾರೀಕು ಒಳಗಡೆನೆ ಕಟ್ ಆಫ್ ಬರುತ್ತೆ. ಮೇ ತಿಂಗಳಲ್ಲಿ ಆಲ್ಮೋಸ್ಟು ಬರುವ ಮೇ ತಿಂಗಳಲ್ಲಿ NW ಮತ್ತು KSRTC ಎರಡೂ ಕೂಡ ಡ್ರೈವಿಂಗ್ ಟೆಸ್ಟು ಕಂಪ್ಲೀಟ್ ಆಗುತ್ತೆ. ಆಮೇಲೆ ಜೂನ್ 10ನೇ ತಾರೀಕು ಒಳಗಡೆ ಕಟ್ ಆಫ್ ಬಂದು ನೀವು ಜೂನು ಅಥವಾ ಜುಲೈಯಲ್ಲಿ ಆಲ್ಮೋಸ್ಟ್ ಡ್ಯೂಟಿಗೆ ಹೋಗುವ ಸಾಧ್ಯತೆ 100ಕ್ಕೆ 100 ಭಾಗ ಹೆಚ್ಚು. ಜುಲೈ ತಿಂಗಳಲ್ಲಂತೂ 100% ನೀವೆಲ್ಲ ಡ್ಯೂಟಿ ಮಾಡ್ತಾ ಇರ್ತೀರಾ. ಅದು ಯಾಕೆಂದರೆ ಕೈಂಡ್ಲಿ ಇನ್ಫಾರ್ಮೇಷನ್ನು, ನಾನು ಸುಮ್ಮ ಸುಮ್ಮನೆ ಹೇಳ್ತಾ ಇಲ್ಲ. ನನಗೆ ಅಧಿಕಾರಿಗಳು ಮಾಹಿತಿನ ಕಲೆ ಮಾಡಿಕೊಂಡು, ಅಧಿಕಾರಿಗಳಿಂದ ಮಾಹಿತಿನ ಕಲೆ ಹಾಕ್ಕೊಂಡು ನಿಮ್ಮ ಹತ್ರ ನಾನು ಮಾತಾಡ್ತಾ ಇರೋದು, ವೀಡಿಯೋ ಮಾಡ್ತಾ ಇರೋದು. ಸುಮ್ಮ ಸುಮ್ಮನೆ ಯಾರೂ ಇನ್ಫಾರ್ಮೇಷನ್ ಕೊಡೋಕ್ಕಾಗಲ್ಲ. ಅರ್ಥ ಏನಕ್ಕೆ ಅಂತ ಹೇಳಿದ್ರೆ, ಅವ್ರಿಗೆ ಇಮ್ಮಿಡಿಯೇಟ್ ಬೇಕು, ಎಷ್ಟೊತ್ತಿಗೆ ಮುಗೀತದೋ ಅನ್ನೋದನ್ನ ಕಾಯ್ತಾವ್ರೆ ಅಧಿಕಾರಿಗಳು ಕೂಡ. ಅರ್ಥ ಆಯ್ತಾ? ಎಷ್ಟೊತ್ತಿಗೆ ಮುಗೀತದೋ ಅಂತ ಅವರು ಕೂಡ ಕಾಯ್ತಾ ಇದ್ದಾರೆ. ಮುಗಿದ ತಕ್ಷಣ ಕಟ್ ಆಫ್ ಮಾಡಿ ಇಮ್ಮಿಡಿಯೇಟ್ಲಿ ನಿಮ್ಮನ್ನು ನೇಮಕಾತಿ ಮಾಡುವಂಥ ಚಾನ್ಸಸ್ಸು 100ಕ್ಕೆ 1000 ಪಟ್ಟು ಜಾಸ್ತಿ ಇದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಇದು ಕೂಡ ನಿಮ್ಮ ಗಮನದಲ್ಲಿರಲಿ. ಹೊಸದಾಗಿ ಅಭ್ಯರ್ಥಿಗಳು ಯಾರ್ಯಾರು ಅಪ್ಲಿಕೇಶನ್ ಹಾಕಬೇಕು ಅಂತ ಇದ್ದರೆ ದಯವಿಟ್ಟು ಇನ್ನೊಂದು ವರ್ಷ ವೆಯ್ಟ್ ಮಾಡಲೇಬೇಕು. ಯಾವುದೇ ರೀತಿ ಇಮ್ಮಿಡಿಯೇಟ್ಲಿ ಆಗ್ಬೋದು, ಇಮ್ಮಿಡಿಯೇಟ್ ಈ ವರ್ಷ ಆಗ್ಬೋದು, ಯಾವುದೇ ರೀತಿ ಕಾಲ್ಫಾರ್ಮ್ ಆಗೋ ಸಾಧ್ಯತೆ ಇಲ್ಲ.
ಏನಕ್ಕೆ ಅಂತ ಹೇಳಿದ್ರೆ, ಯಾವುದೇ ಆದ್ರೂ ಕೂಡ ಒಂದು ನೋಟಿಫಿಕೇಶನ್ ಮಾಡಬೇಕು ಅಂತ ಹೇಳಿದ್ರೆ ಈ ಒಂದು ಪ್ರಗತಿ ಈಗ ಏನು ಪ್ರೊಸೆಸ್ ಇದೆಯೋ NWRTC ಮತ್ತು KSRTC ಏನು ನಡೀತಾ ಇದು ಮುಗಿಬೇಕು ಸ್ನೇಹಿತರೆ. ಮುಗಿದು ಎಲ್ಲ ನೇಮಕಾತಿ ಆದ್ರೇ ಮುಂದಿನ ಹಂತ ಹೊಸಾಗಿ ನೋಟಿಫಿಕೇಶನ್ ಮಾಡೋಂಥದ್ದು. ಯಾರೋ ಹೇಳಿದ್ರು ನಿಮ್ಮ ಸಮಾಧಾನಕ್ಕೋಸ್ಕರ ಹೇಳಿರ್ಬೋದು ಅಷ್ಟೇ. ಯಾವುದೇ ಕಾರಣಕ್ಕೂ ಹೊಸದಾಗಿ ನೋಟಿಫಿಕೇಶನ್ ಆಗಲ್ಲ. ಹೊಸ್ದಾಗಿ ಅಪ್ಲಿಕೇಶನ್ ಹಾಕೋರು ಕಾಯ್ತಾ ಇದ್ದೀರಲ್ಲ, ಸರ್ KSRTC ಯಾವಾಗ ಮತ್ತೆ ಕಾಲಾಗುತ್ತೆ, ನಾನು ಹೊಸ್ದಾಗಿ ಹಾಕಬೇಕು ಅಂತ ತುಂಬ ಜನ ವೆಯ್ಟ್ ಮಾಡ್ತಿದ್ದೀರಲ್ಲ ಸ್ನೇಹಿತರೆ, ಯಾವುದೇ ರೀತಿ ವೆಯ್ಟ್ ಮಾಡೋಕ್ಕೆ ಹೋಗಬೇಡಿ. ಸದ್ಯಕ್ಕಂತೂ ಈ ವರ್ಷ ಅಂತೂ ಯಾವುದೇ ಕಾರಣಕ್ಕೂ ಕಾಲ್ ಮಾಡಲ್ಲ. ಮುಂದಿನ ವರ್ಷಕ್ಕೆ ಬೇಕಾದ್ರೆ ವೀಡಿಯೋ ಮಾಡಿ ತಿಳಿಸೋಣ. ಆ ಥರ ಏನಾದ್ರು ಇದ್ದರೆ ಖಂಡಿತ ವೀಡಿಯೋ ಮಾಡಿ ಏನಾದರೂ ಹೊಸ್ದಾಗಿ ಕಾಲ್ ಮಾಡ್ತಾರೆ. KSRTC ಆಗ್ಬೋದು, NW ಆಗ್ಬೋದು, ಕಲ್ಯಾಣ ಕರ್ನಾಟಕ ಆಗ್ಬೋದು, ಹಾಗೆಯೇ BMTC ಆಗ್ಬೋದು. ಏನಾದರೂ ಕಾಲ್ ಮಾಡ್ತೀವಿ ಅಂತ ನಮ್ಗೆ ಏನಾದರೂ ಗೊತ್ತಾದರೆ, ಮಾಹಿತಿ ದೊರಕಿದ್ರೆ ಖಂಡಿತ ನಿಮಗೆಲ್ಲ ವೀಡಿಯೋ ಮಾಡಿ ಖಂಡಿತ ತಿಳಿಸ್ಕೊಡ್ತೀವಿ ಸ್ನೇಹಿತರೆ. ಯಾರು ಕೂಡ ಈಗ ಸದ್ಯಕ್ಕೆ ಕಾಲ್ ಮಾಡ್ತಾರೆ ಅಂತ ಯಾವುದೇ ರೀತಿ ಭರವಸೆ ಇಟ್ಕೋಬೇಡಿ. ಇದೇ ನಾನು ಹೇಳೋವಂಥದ್ದು. ಆಮೇಲೆ ಕಟ್ ಆಫು ಇನ್ನೂ ತುಂಬ ಗೊಂದಲದಲ್ಲಿದ್ದರೆ ಅಭ್ಯರ್ಥಿಗಳು ತುಂಬ ಗೊಂದಲದಲ್ಲಿದ್ದರೆ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಗೊಂದಲ ಬೇಡ, ಗೊಂದಲ ಬೇಡ. ನಾನೇನು KSRTC cut off ಮಾಡಿದ್ದೀನಿ ಸ್ನೇಹಿತರೆ, ಆಲ್ರೆಡಿ ನಿಮಗೆಲ್ಲ ಗೊತ್ತು. KSRTC cut off ಮಾಡಿರೋದು ಪ್ರತಿಯೊಬ್ಬರಿಗೂ ಗೊತ್ತು, ಗೊತ್ತಾಯ್ತಾ? ಅಷ್ಟಕ್ಕೆ ನಿಲ್ಲೋದು. ಎಷ್ಟೇ ಜನ ಅಭ್ಯರ್ಥಿಗಳಿದ್ರು, ಯಾಕೆ ರಿಸರ್ವೇಷನ್ ಇರೋದು, ರಿಸರ್ವೇಷನ್ ಇಷ್ಟು ಪೋಸ್ಟ್ ಇದೆ, ಆ ಪೋಸ್ಟ ಆ ಡೇಟ್ ಆಫ್ ಬರ್ತ್ ಬಂದವ್ರಿಗೆ, ಆ ಮಾರ್ಕ್ಸ್ ಇದ್ದವ್ರಿಗೆ, ಡೇಟ್ ಆಫ್ ಬರ್ತ್ ಜಾಸ್ತಿ ಇರೋರಿಗೆ, ಈಗ ಒಂದು ಕ್ಯಾಟಗರಿಗೆ ಇಷ್ಟು ಇಷ್ಟು ಮಾರ್ಕ್ಸ್ಗೆ ಅಂತ ನಿಲ್ಲಿಸಿದ್ರೆ ಸ್ನೇಹಿತರೆ, ಒಂದು ಕ್ಯಾಟಗರಿಗೆ ಈಗ 43ಕ್ಕೆ ನಿಲ್ಲಿಸಿದ್ರೆ ಆ 43ರಲ್ಲಿ ಮೋಸ್ಟ್ ಆಫ್ ಸೀನಿಯರಿಟಿ ಯಾರು ಇರ್ತಾರೆ ಅಂಥವ್ರಿಗೆ ಕೊಡ್ತಾನೆ, ಅರ್ಥ ಆಯ್ತಾ? ಅದು 80 ಪೋಸ್ಟ್ ಆಗ್ಬೋದು, 300 ಪೋಸ್ಟ್ ಆಗ್ಬೋದು, 60 ಪೋಸ್ಟ್ ಆಗ್ಬೋದು, ಅರ್ಥ ಆಯ್ತಾ? ನಿಮ್ಗೆ ಗೊತ್ತಾಗ್ತಾ? ಎಲ್ಲ ಹೊಡೆದ್ರೆ ಎಲ್ರಿಗೂ ಕೊಡಲ್ಲ. ಮೋಸ್ಟ್ ಆಫ್ ಯಾರು ಸೀನಿಯರ್ ಇರ್ತಾರೆ ಒಂದು ನಂಬರ್ ಅಂತ ನಿಲ್ಲಿಸ್ಬಿಟ್ಟು ಆ ನಂಬರಲ್ಲಿ ಮೋಸ್ಟ್ ಆಫ್ ಯಾರು ಸೀನಿಯರ್ ಇರ್ತಾರೆ ಅವ್ರು ಕೊಡ್ತಾರೆ, ಅಷ್ಟೇ ಗುಟ್ಟು. ಇದು ನಮ್ಮ ಸತ್ಯ ಕಣ್ಣೆದುರುಗಡೆ ಕಾಣ್ತದೆ, ನಾವು ನೀವು ಅರ್ಥ ಮಾಡ್ಕೋಬೇಕು ಅಷ್ಟೇ ಸ್ನೇಹಿತರೆ. ಯಾರಿಗೂ ಕೂಡ ಗೊಂದಲ ಬೇಡ. ನಾನೇನು ನಿಲ್ಲಿಸಿದನೋ SC ಕ್ಯಾಟಗರಿಗೆ ಮತ್ತೊಮ್ಮೆ ಹೇಳ್ತೀನಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. 3A 3Bಗೆ 45 ಇರಲಿ, ಅದರೊಳಗೆ ನಿಲ್ಲುತ್ತೆ. 44.5ಗೆ ನಿಲ್ಬೋದು, ಇಲ್ಲ 44ಕ್ಕೆ ನಿಲ್ಬೋದು, ಇಲ್ಲ 45ಕ್ಕೂ ನಿಲ್ಬೋದು. 3A 3B ಅವ್ರಿಗೆ ಸ್ನೇಹಿತರೆ ಕಡಿಮೆಗೆ ನಿಲ್ಲುತ್ತೆ. ಇಲ್ಲ ನಾ ಅದ ಹೇಳ್ದಂಗೆ ಇನ್ನು 2A 2Aಗೆ ಆಲ್ಮೋಸ್ಟು 42.5ಗೆ ಜನರಲ್ ನಿಲ್ಬೋದು. ಜನರಲ್ ಅಂತ ಹೇಳಿದ್ರೆ ಯಾರ ಹತ್ರ ಕನ್ನಡ ಮಾಧ್ಯಮ ಮತ್ತು ಗ್ರಾಮೀಣ ಅಭ್ಯರ್ಥಿ ಇರಲ್ವೋ ಅವ್ರನ್ನ ಜನರಲ್ ಅಂತ ಕರೀತಾರೆ. 2A general ನಿಲ್ಬೋದು 42.5 43ಕ್ಕೆ. ಇನ್ನು ಗ್ರಾಮೀಣ ಅಭ್ಯರ್ಥಿ 43.5ರಿಂದ 44ಕ್ಕೆ ನಿಲ್ಬೋದು. ಕನ್ನಡ ಮಾಧ್ಯಮ 45ಕ್ಕೆ ನಿಲ್ಬೋದು, ಅರ್ಥ ಆಯ್ತಾ? ಇದು ನಿಮ್ಮ ಗಮನದಲ್ಲಿರಲಿ. ಒಟ್ಟಲ್ಲಿ ಒಂದು ಲೆಕ್ಕದಲ್ಲಿ ಹೇಳ್ಬೇಕು ಅಂತ ಹೇಳಿದ್ರೆ 42ರಿಂದ 43, 43.5ಗೆ 2A category ನಿಲ್ಲುತ್ತೆ. ಇನ್ನು SCಗೆ, SC ಕ್ಯಾಟಗರಿಯವ್ರಿಗೆ ಬಿಫೋರು 40ರೊಳಗೇನೆ ಅಂತ ಅನ್ಕೋತೀನಿ. 40ಕ್ಕೆ ನಿಲ್ಬೋದು, ಇಲ್ಲ 41ಕ್ಕೆ ನಿಲ್ಬೋದು. 41 ನಾನು ಕೊಟ್ಟಿರೋದು ಹೈಯೆಸ್ಟ್ ಮಾರ್ಕ್ಸು 41, ಅದರೊಳಗೆ ನಿಲ್ಲುವಂಥ ಚಾನ್ಸ್ ಇದೆ. ತುಂಬ ಚಾನ್ಸಸ್ ಇದೆ, 35ಕ್ಕೂ ಬರ್ಬೋದು ಈ ಸಲ. ಏನಕ್ಕೆ ಅಂತ ಹೇಳಿದ್ರೆ NWRTC, KSRTCಯಿಂದ ಟೋಟಲ್ 700 ಚಿಲ್ಲರೆ ಪೋಸ್ಟ್ ಸಿಗೋದ್ರಿಂದ SC ಕ್ಯಾಟಗರಿಗೆ ಈ ಸಲ ತುಂಬ ತುಂಬ ಕಡಿಮೆ ನಿಲ್ಲುವಂಥ ಚಾನ್ಸಸ್ ಇದೆ. ಯಾರು ಕೂಡ SC category ಅಭ್ಯರ್ಥಿಗಳು ಎದುರ್ಕೊಳ್ಳೋ ಅವಶ್ಯಕತೆ ಇಲ್ಲ. 35ಕ್ಕೂ ಬರುವಂಥ ಚಾನ್ಸ್ ಇದೆ. ಅದು ಸೆಕೆಂಡ್ ಲಿಸ್ಟಲ್ಲಿ, ಥರ್ಡ್ ಲಿಸ್ಟಲ್ಲಿ ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರಲಿ. ST ಕ್ಯಾಟಗರಿಗೂ ಅಷ್ಟೇ 43, 43ಕ್ಕೆ ನಿಲ್ಲುತ್ತೆ. 2B ಕ್ಯಾಟಗರಿಗೂ ಅಷ್ಟೇ 43ರಿಂದ 43ವರೆಗೆ ನಿಲ್ಲಬಹುದು, ಇಲ್ಲ ಅದಕ್ಕಿಂತ ಕಡಿಮೆಗೂ ಬರ್ಬೋದು. ಡೇಟ್ ಆಫ್ ಬರ್ತು ಜಾಸ್ತಿ ಇರೋರನ್ನ ಸೆಲೆಕ್ಷನ್ ಮಾಡಿಕೊಂಡು. ಅರ್ಥ ಆಯ್ತಾ ಸ್ನೇಹಿತರೆ? NW ಅಂತೂ 47ರ ಮೇಲೆ ಯಾರ್ಯಾರಿದ್ರ ಅವ್ರಿಗೆ ನಿಮ್ಮ ಡೇಟ್ ಆಫ್ ಬರ್ತ್ ಮೇಲೆ ಸೆಲೆಕ್ಷನ್ ಐತಾರೆ. ಹಂಗಂತ ಎಲ್ಲ ಸೆಲೆಕ್ಷನ್ ಆಗಲ್ಲ. 48 ಕ್ಯಾಟಗರಿಗೆ ಬರ್ಬೋದು ಈ ಸಲ ಬಂದರೆ. ಕೆಲವೊಂದು ಕ್ಯಾಟಗರಿಗೆ 47ಕ್ಕೂ ಬರ್ಬೋದು ಅಥವಾ ಇನ್ನೂ ಕಮ್ಮಿಗೂ ಬರ್ಬೋದು. SCಗೆ ಸ್ನೇಹಿತರೆ, SC ಹೊರತುಪಡಿಸಿ ಎಲ್ರಿಗೂ 48 ಕೊಡೋಕ್ಕೆ ಇಷ್ಟಪಡ್ತೀನಿ ನಾನು. ಆದರೆ ಅಂದರೆ NWಗೆ ಮಾತಾಡ್ತಿರೋದು, SC ಕ್ಯಾಟಗರಿಗೆ ಹೊರತುಪಡಿಸಿ ಎಲ್ರಿಗೂ 47ರ ಮೇಲೆ ಹೊಡೆದಿರಬೇಕು. ಅದು ನಿಮ್ಮ ನಿಮ್ಮ ಡೇಟ್ ಆಫ್ ಬರ್ತ್ ಮೇಲೆ ನಿಮ್ಮ ಭವಿಷ್ಯ ಇದ್ದೇ ಇರುತ್ತೆ ಸ್ನೇಹಿತರೆ. ಇದು ನಿಮ್ಮ ಗಮನದಲ್ಲಿರಲಿ. ನಾನು ಹೇಳ್ದಾಗೇನೆ ಮುಂದಿನ ತಿಂಗಳು NW ಮತ್ತು KSRTC ಮುಗಿಯುತ್ತೆ. ನೆಕ್ಸ್ಟು ಜೂನ್ ತಿಂಗಳಲ್ಲಿ ಕಟ್ ಆಫ್ ಬಂದು ನಿಮ್ಮನ್ನು ಆಲ್ಮೋಸ್ಟು ಒಳಗಡೆ ಸೇರಿಸ್ಕೊಳ್ಳೋವಂಥ ಪ್ರಯತ್ನ ಇಲಾಖೆಯಿಂದ ಮಾಡೇ ಮಾಡ್ತಾರೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಾನ್ಸೆಪ್ಟ್ ಮುಗಿಸೋಣ ಸ್ನೇಹಿತರೆ. ಎಲ್ರಿಗೂ ಒಳ್ಳೇದಾಗಲಿ. ಜೈ KSRTC, ಜೈ NWRTC. ಎಲ್ಲರೂ ಕೂಡ ಸೆಲೆಕ್ಷನ್ ಆಗಲಿ.